ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಪ್ರಿಯ ವೀಕ್ಷಕರೇ, ಬಹಳಷ್ಟು ಜನ ನನಗೆ ಇಮೇಲ್ ಮಾಡುವ ಮುಖಾಂತರ ಮತ್ತು ಈ ಮುಂಚೆ ಮಾಡಿರ್ತಕ್ಕಂತಹ ವಿಡಿಯೋಗಳಲ್ಲಿ ಕಾಮೆಂಟ್ ಹಾಕುವ ಮೂಲಕ ಕೆಲವೊಂದು ಸ್ಪಷ್ಟನೆಗಳನ್ನ ಕೇಳಿರ್ತೀರಿ. ಆ ಒಂದು ಸ್ಪಷ್ಟನೆಗಳಿಗೆ ನಾನು ಈ ಒಂದು ವಿಡಿಯೋಗಳ ಮೂಲಕ ನಿಮಗೆ ಸಂಪೂರ್ಣವಾಗಿರುವ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಆತ್ಮೀಯ ವೀಕ್ಷಕರೇ, ಮೊದಲನೇದಾಗಿ ನೀವು ಆನ್ಲೈನ್ ಅರ್ಜಿಗೆ ಬನ್ನಿ. ಆ ಒಂದು ಅಧಿಕೃತವಾಗಿರ್ತಕ್ಕಂತಹ ವೆಬ್ಸೈಟ್ನಲ್ಲಿ ನೀವು ನಿಮ್ಮ ಲಾಗಿನ್ ಪೇಜ್ಗೆ ಲಾಗಿನ್ ಮಾಡಿ, ಯೂಸರ್ I D ಮತ್ತು ಪಾಸ್ವರ್ಡ್ ಅನ್ನ ಟೈಪ್ ಮಾಡಿ. ಅದಾದ ನಂತರ ನೀವು ಪರ್ಸನಲ್ ಡೀಟೇಲ್ಸ್ ಎಲ್ಲ ಆಗಿರುತ್ತೆ, ರಿಸರ್ವೇಶನ್ ಬಗ್ಗೆ ಗೊತ್ತಿರುತ್ತೆ, ಎಜುಕೇಶನ್ ಬಗ್ಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯನ್ನ ಮಾತ್ರ ಫಿಲಪ್ ಮಾಡೋದಿರುತ್ತೆ. ಹಾಗಾಗಿ ಅಲ್ಲೆಲ್ಲ ನೀವು ಮಾಹಿತಿಯನ್ನ ಕೊಟ್ಟಿರ್ತೀರಿ, ಇದು ಇಲ್ಲಿವರೆಗೂ ಸುಲಭ ಅಂತ ಅನ್ಸಿರುತ್ತೆ. ಈ Professional Education ಅಲ್ಲಿ ಸ್ವಲ್ಪ ನಿಮಗೆ ಹಲವಾರು ರೀತಿಯ ಒಂದು ಒಂದು doubts ಹುಟ್ಟಿಕೊಳ್ತವೆ. ಅದನ್ನ ನೀವು ಇಮೇಲ್ ಮೂಲಕ ನನಗೆ ಹಾಕಿದ್ದೀರಿ, ಅದಕ್ಕೆ ನಾನು ಕೆಲವೊಂದು ಆನ್ಸರ್ ಅನ್ನ ಕೊಟ್ಟಿದ್ದೀನಿ. ಫಸ್ಟ್ನೇದಾಗಿ ನೀವೇನಾದ್ರೂ ಕೂಡ ಡಿ ಎಡ್ ಅನ್ನ ಮಾಡಿದ್ರೆ, ಸರಿಯಾಗಿ ತಿಳ್ಕೊಳ್ಳಿ, ಒಂದು ವೇಳೆ ನೀವು ಡಿ ಎಡ್ ಅನ್ನ ಮಾಡಿದ್ರೆ ಅದನ್ನ ಡಿಪ್ಲೊಮೊ ಇನ್ ಎಜುಕೇಶನ್ ಅಂತ ಕರೀತಾರೆ. ಅದು ಎರಡು ವರ್ಷಗಳ ಕೋರ್ಸ್ ಇರುತ್ತೆ. ಆ ಡಿ ಎಡ್ ಅನ್ನ ಮಾಡಿದ್ರೆ ನೀವು ಫಸ್ಟ್ ನೀವು ವೃತ್ತಿಪರವಾಗಿರ್ತಕ್ಕಂತಹ two year diploma in education ಅನ್ನ ಇದು ಮಾಡಿ, ಅಥವಾ two year diploma in education special education ಅಂತ ಬರುತ್ತೆ. ಅದರಲ್ಲಿ two type, elementary education or diploma in education ಅಂತಕ್ಕಂಥದ್ದು. ನಿಮ್ದು ಯಾವುದು ಅದನ್ನ ಕ್ಲಿಕ್ ಮಾಡಿ. ಅದರ ಅದಾದ ನಂತರ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ. ಅಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಮೇಲೆ ಇರತಕ್ಕಂತಹ ಒಂದು ನೋಂದಣಿ ಸಂಖ್ಯೆ ಏನಿದೆಯಲ್ಲ, ಆ ಒಂದು ನೋಂದಣಿ ಸಂಖ್ಯೆಯನ್ನ ಇಲ್ಲಿ ಟೈಪ್ ಮಾಡಿ. ನೀವು ದಾಖಲಾದಂತಹ ವರ್ಷ ನಿಮ್ದು ಒಂದು ವೇಳೆ ಎರಡು ವರ್ಷದ ನೀವು ಡಿ ಎಡ್ ಕೋರ್ಸ್ ಅನ್ನ ಮಾಡಿದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಔಟ್ಪುಟ್ ಆಗಿದ್ರೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಸೆಕೆಂಡ್ ಇಯರ್ ಆಗಿರ್ತೀರಿ, ಎರಡ್ ಸಾವಿರದ ಹನ್ನೆರಡು ಹದಿಮೂರು ಫಸ್ಟ್ ಇಯರ್ ಆಗಿರ್ತೀರಿ. ಹಾಗಾಗಿ ಟೂ ತೌಸಂಡ್ ಟ್ವೆಲ್ ಅಂತ ಎಂಟ್ರಿ ಮಾಡಬೇಕಾಗುತ್ತೆ. ಅದು ಉತ್ತೀರ್ಣರಾದಂತಹ ವರ್ಷ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಮತ್ತು ಹದಿಮೂರು ಹದಿನಾಲ್ಕು ಅಂದ್ರೆ ನಿಮ್ದು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಉತ್ತೀರ್ಣರಾಗಿರ್ತೀರಿ. ವ್ಯಾಸಂಗ ಮಾಡಿದಂತಹ ಮಾಧ್ಯಮ ಯಾವುದಿರುತ್ತೆ? ನೀವು ಇಂಗ್ಲಿಷ್ ಮಾಧ್ಯಮದಲ್ಲಿದ್ರೆ ಇಂಗ್ಲಿಷ್ ಮಾಧ್ಯಮ ಅಥವಾ ಹಿಂದಿ, ಕನ್ನಡ, ಮರಾಠಿ ಯಾವ ಮಾಧ್ಯಮದಲ್ಲಿದೆ ಆ ಮಾಧ್ಯಮವನ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ಸರ್ಟಿಫಿಕೇಟ್ ನಂಬರ್ ಅಂತ ಕೇಳಿದ್ದಾರೆ. ಸರ್ಟಿಫಿಕೇಟ್ ನಂಬರ್ ಅಂತಂದ್ರೆ ನಿಮ್ಮ ಒಂದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಏನಿರುತ್ತಲ್ಲ, ಆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ನ ಮೇಲಿರ್ತಕ್ಕಂಥದ್ದು, ಅಥವಾ ಪ್ರಾವಿಷನಲ್ ಸರ್ಟಿಫಿಕೇಟ್, ಕಾನ್ವೊಕೇಶನ್ ಆಗಿಲ್ಲ ಅಂತಂದ್ರೆ ಪ್ರಾವಿಷನಲ್ ಸರ್ಟಿಫಿಕೇಟ್ ಏನಿರುತ್ತಲ್ಲ ಆ ಪ್ರಾವಿಷನಲ್ ಸರ್ಟಿಫಿಕೇಟ್ ನಂಬರ್ ಅನ್ನ ಎಂಟ್ರಿ ಮಾಡ್ಬೇಕಿಲ್ಲಿ. ಅದಾದ ನಂತರ ಈ ಬೋಧನಾ ವಿಷಯ ಫಸ್ಟ್ ಬಹಳ ಕೇರ್ಫುಲ್ ಆಗಿ ಮಾಡಬೇಕು. ನೀವು ಮೆಥಡ್ ಅನ್ನ ಯಾವ ತಗೊಂಡಿದ್ರಿ ಡಿ ಎಡ್ ನಲ್ಲಿ, ಸಾಮಾನ್ಯವಾಗಿ ಕನ್ನಡ ಅಥವಾ ಹಿಸ್ಟ್ರಿ ಮೆಥಡ್ ಇದ್ರೆ ಕನ್ನಡವನ್ನ ಫಸ್ಟ್ ಮೆಥಡ್ ಅಂತ ತೋರಿಸ್ಬೇಕು, ಹಿಸ್ಟ್ರಿಯನ್ನ ಸೆಕೆಂಡ್ ಮೆಥಡ್ ಅಂತ ತೋರಿಸ್ಬೇಕಾಗುತ್ತೆ. ಇದು ಬಹಳ ಮುಖ್ಯ. ಮೆಥಡ್ ಅನ್ನ ನೀವು ತೋರಿಸ್ಬೇಕಾದ್ರೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪ್ರೋಸೆಸ್ ಅನ್ನ ಅನುಸರಿಸಬೇಕು. ಇಲ್ಲಿ ಇನ್ನೊಂದು ಕ್ವಶನ್ ಅನ್ನ ಕೇಳಬಹುದು, ಕನ್ನಡ ಸಬ್ಜೆಕ್ಟ್ ಇಲ್ವಲ್ಲ ಅಂತೇಳಿ ಅದರ್ಸ್ ಅಂತ ಕೊಡ್ಬೇಕಾಗುತ್ತೆ. ಒಂದು ವೇಳೆ ನೀವು ಎರಡೂ ಮೆಥಡ್ ನಲ್ಲಿ ಅಧ್ಯಯನವನ್ನ ಮಾಡಿದ್ರೆ ಅಥವಾ ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಫಿಸಿಕ್ಸ್, ಸೈನ್ಸ್ ಅನ್ನ ಅಧ್ಯಯನ ಮಾಡಿದ್ರೆ ಆ ಒಂದು ಒಂದು ಸಬ್ಜೆಕ್ಟ್ ಗಳನ್ನ ಇಲ್ಲಿ ಎಂಟ್ರಿ ಮಾಡ್ಬೇಕಾಗುತ್ತೆ. ಇದು ಕಂಪಲ್ಸರಿ ಆಗಿರುತ್ತೆ. ಇಲ್ಲಿ ನೀವೇನ್ ಮೆಥಡ್ ಅನ್ನ ಎಂಟ್ರಿ ಮಾಡ್ತೀರೋ, ನೀವು ಪೋಸ್ಟಿಂಗ್ ಅನ್ನ ಕೊಡ್ಬೇಕಾದಾಗ ಇದೇ ಒಂದು ಪೋಸ್ಟ್ ಅನ್ನ ನೀವು ಅಲ್ಲಿಯೂ ಕೂಡ ಕೊಡ್ಬೇಕಾಗುತ್ತೆ. ಇದನ್ನು ಹೊರತುಪಡಿಸಿ ಯಾವ ಪೋಸ್ಟಿಂಗು ಕೂಡ ನಿಮಗೆ ಅಲ್ಲಿ ತೆರೆಯುವುದಿಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ನೀವು ವ್ಯಾಸಂಗ ಮಾಡಿರ್ತಕ್ಕಂತಹ ಮೆಥಡ್ ಎಲ್ಲಿ ಡಿ ಎಡ್ ನಲ್ಲಿ ಇದು ಕಂಪಲ್ಸರಿಯಾಗಿ ಸರಿಯಾಗಿ ತೋರಿಸ್ಬೇಕಾಗುತ್ತೆ ಅಂತಕ್ಕಂಥದ್ದು. ಸಾಮಾನ್ಯವಾಗಿ ಒಂದೇ ಮೆಥಡ್ ಅನ್ನು ಮಾಡಿದ್ರೆ ಹಿಸ್ಟ್ರಿ ಇರುತ್ತೆ. ಅದಾದ ನಂತರ ಪೊಲಿಟಿಕಲ್ ಸೈನ್ಸ್, ಇವೆರಡು ಮೆಥಡ್ ಅನ್ನ ಅಥವಾ ಎರಡಕ್ಕಿಂತ ಹೆಚ್ಚು ಕೂಡ ಇರ್ಬೋದು ನೀವು ಮಾಡಿರೋದು, ಆದ್ರೆ ನೀವು ತೋರಿಸ್ಬೇಕಾಗಿರ್ತಕ್ಕಂಥದ್ದು ಎರಡು ಮೆಥಡ್ಗಳನ್ನ ಮಾತ್ರ ಅಂತಕ್ಕಂಥದ್ದು. ಇಲ್ಲಿ ಸೋಷಿಯಲ್ ಸೈನ್ಸ್ ಅಂತ ಇದೆ, ಡೈರೆಕ್ಟ್ ಆಗಿ ನೀವು ಸೋಷಿಯಲ್ ಸೈನ್ಸ್ ಅಂತ ಎಂಟ್ರಿ ಮಾಡಿದ್ರೆ ಎಲ್ಲಾ ಸಬ್ಜೆಕ್ಟ್ ಗಳನ್ನ ಕವರ್ ಮಾಡ್ತಕ್ಕಂಥದ್ದು ಇಲ್ಲಿ ನಾವು ನೋಡ್ತೀವಿ. ಇಲ್ಲಿ ಟೋಟಲ್ ಮಾರ್ಕ್ಸ್ ಅಬ್ಟೈನ್ಡ್ ಅಂತ ಇದೆ, ಗಳಿಸಿದ ಒಟ್ಟು ಅಂಕಗಳು. ನೀವು ಆ ಒಂದು ಎರಡು ವರ್ಷಗಳ ಒಟ್ಟ ಒಟ್ಟು ಸ್ಕೋರ್ಗಳನ್ನ ತೆಗೆದುಕೊಳ್ಬೇಕು ಫಸ್ಟ್ ಆಫ್ ಆಲ್. ಅದರಲ್ಲಿ ಇನ್ಕ್ಲೂಡಿಂಗ್ ಏನು ನಿಮ್ಮ ಇಂಟರ್ನಲ್ಸ್ ಇದೆಯಲ್ಲ ಅದೆಲ್ಲದೂ ಕೂಡ ಕವರ್ ಆಗಿರ್ಬೇಕು. First year plus second year, ನೀವು ಫಸ್ಟ್ ಇಯರ್ ಟೋಟಲ್ ಮಾರ್ಕ್ಸು ಆರ್ನೂರಕ್ಕಿತ್ತು ಅಂತಂದ್ರೆ ಸೆಕೆಂಡ್ ಇಯರು ಕೂಡ ಆರ್ನೂರಕ್ಕಿತ್ತು ಅಂತಂದ್ರೆ ಒಟ್ಟು ಅಂಕಗಳು ನಿಮಗೆ ಹನ್ನೆರಡು ನೂರ ಆಗುತ್ತೆ. ಅದರಲ್ಲಿ ಇನ್ಕ್ಲೂಡಿಂಗು ನೀವು ಟಿ ಪಿ ಮಾರ್ಕ್ಸ್ ಇರ್ಬೋದು ಅಥವಾ ಇಂಟರ್ನಲ್ ಮಾರ್ಕ್ಸ್ ಇರ್ಬೋದು, ಎಲ್ಲಾ ಮಾರ್ಕ್ಸ್ ಅನ್ನ ಸೇರಿದಂತೆ ಕೊಡಬೇಕಾಗುತ್ತೆ ಇಲ್ಲಿ. ಹಾಗಾಗಿ ನೀವು ಕೊಡ್ತಕ್ಕಂಥ ಮಾರ್ಕ್ಸ್ ಒಂದು ಸಾವಿರದ ಎರಡು ನೂರು ಅಂತಂದ್ರೆ ಇದು ಟೋಟಲ್ ಮಾರ್ಕ್ಸ್ ಆಗಿರುತ್ತೆ. ಅದರ ಸಂದರ್ಭಗಳಲ್ಲಿ ನೀವು ಗಳಿಸಿದಂತಹ ಅಂಕಗಳು, ನೀವು ಎರಡು ವರ್ಷ ಪಡೆದಂತಹ ಅಂಕಗಳು ಸಾಮಾನ್ಯವಾಗಿ ನೈನ್ ಫಿಫ್ಟಿ ಅಂತ ಇದ್ರೆ ನೈನ್ ಫಿಫ್ಟಿಯನ್ನೇ ಹಾಕ್ಬೇಕಾಗುತ್ತೆ. ಇದು ಬಹಳ ಮುಖ್ಯ. ಜಾಗೃತದಿಂದ ನೀವು ಎಂಟ್ರಿ ಮಾಡಿ, ಯಾಕೆಂದ್ರೆ ನೀವು ತಪ್ಪನ್ನ ಇಲ್ಲಿ ಎಂಟ್ರಿ ಮಾಡಿದ್ರೆ ನಿಮ್ದು ಸೆಲೆಕ್ಷನ್ ಆಗದೆ ಹೋಗ್ಬೋದು. ಯಾಕೆ ಅಂತಂದ್ರೆ ನಿಮಗೆ ಇರ್ತಕ್ಕಂತಹ ಮಾರ್ಕ್ಸ್ಗಿಂತ ಹೆಚ್ಚಾಯ್ತು ಅಂತಂದ್ರೆ ನಿಮ್ದು ಸೆಲೆಕ್ಷನ್ ಆಗಿದ್ರು ಕೂಡ ವೆರಿಫಿಕೇಶನ್ ಅಲ್ಲಿ ನಿಮ್ಮನ್ನ ಆ ನಿಮ್ಮ ಅಂಕಗಳು ಕಡಿಮೆ ಇರೋ ಕಾರಣಕ್ಕೋಸ್ಕರ ಡಿಸ್ಕ್ವಾಲಿಫೈ ಮಾಡ್ತಾರೆ. ಹಾಗಾಗಿ ನಿಮ್ದು ಮಾರ್ಕ್ಸು ಹೆಚ್ಚಿದ್ದು ನೀವು ಫಿಲ್ ಮಾಡ್ಬೇಕಾದ್ರೆ ಕಡಿಮೆಯನ್ನ ತುಂಬಿದ್ರೆ ನೀವು ಮತ್ತೆ ಸುಮಾರು ಸರಿ ಅದಕ್ಕೆ ವೆರಿಫಿಕೇಶನ್ಗೆ ಹೋಗಿ ಅಥವಾ ಅಲ್ಲಿ ಆ, ತಿದ್ದುಪಡಿಗೆ ನೀವು ರಿಕ್ವೆಸ್ಟ್ ಅನ್ನ ಕೊಡ್ಬೇಕಾಗುತ್ತೆ. ಇದು ಸುಮ್ಮನೆ ಬಹಳಷ್ಟು ಪ್ರಯಾಸದಾಯಕವಾಗಿರೋದ್ರಿಂದ ಬಹಳ ಎಚ್ಚರಿಕೆಯಿಂದ ತುಂಬಬೇಕಾಗುತ್ತೆ. ತುಂಬಿದ ನಂತರ ಸಬ್ಮಿಟ್ ಅನ್ನ ಮಾಡಬಹುದು. ಎಲ್ಲ ಕಂಪ್ಲೀಟ್ ಆಗಿದೆ ಅಂತೇಳಿ ಇನ್ನೊಂದು ಸರಿ ನೋಡಿದ ನಂತರ ಇದು ನೀವು ಏನಾದ್ರೂ ಕೂಡ ಬಿ ಎಡ್ ಅನ್ನ ಮಾಡಿದ್ರೆ, ಒಂದು ವರ್ಷ ಅಥವಾ ಎರಡು ವರ್ಷದ ಬಿ ಎಡ್ ಇತ್ತು, ಆ ಬಿ ಎಡ್ ಅನ್ನ ಮಾಡಿದ್ರೆ ನೀವು ಫಸ್ಟ್ ವೃತ್ತಿಪರ ಶೈಕ್ಷಣಿಕ ಅರ್ಹತೆ ಅಂತ ಇದೆಯಲ್ಲ, ಒಂದು ವರ್ಷದ ಬಿ ಎಡ್ ಅಥವಾ ಎರಡು ವರ್ಷದ ಬಿ ಎಡ್ ಫಸ್ಟ್ ನೀವು ಎಂಟ್ರಿಯನ್ನ ಮಾಡಬೇಕು. ಸಾಮಾನ್ಯವಾಗಿ ಬಿ ಎಡ್ ಇತ್ತೀಚೆಗೆ ಎರಡು ವರ್ಷದಿದೆ, ಮುಂಚೆ ಎಲ್ಲ ಒಂದು ವರ್ಷದ್ದು ಇರ್ತಾ ಇತ್ತು. ಅದಾದ ನಂತರ ನಿಮ್ಮ ನೋಂದಣಿ ಸಂಖ್ಯೆಯನ್ನ ಸರಿಯಾಗಿ ಎಂಟ್ರಿ ಮಾಡಿದ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ.
ಅಡ್ಮಿಷನ್ ಈ ಮುಂಚೆ ಹೇಳಿದಂಗೆ ಅಡ್ಮಿಷನ್ ಕೂಡ ಅದೇ ರೀತಿಯಾಗಿ ಎಂಟ್ರಿ ಮಾಡ್ತಾ ಹೋಗ್ಬೇಕು. ಯೂನಿವರ್ಸಿಟಿಯನ್ನ ಎಂಟ್ರಿ ಮಾಡಿ, ಕರ್ನಾಟಕದ ಯೂನಿವರ್ಸಿಟಿಗಳಲ್ಲಿ ಇದ್ರೆ ಕರ್ನಾಟಕ ಯೂನಿವರ್ಸಿಟಿ ಎಂಟ್ರಿ ಮಾಡಿ, ಅಥವಾ ನೀವು ಸ್ಟಡಿ ಮಾಡಿರ್ತಕ್ಕಂತಹ ಯೂನಿವರ್ಸಿಟಿ ಈ ಲಿಸ್ಟ್ ಅಲ್ಲಿ ಇಲ್ಲ ಅಂತಂದ್ರೆ ಅದರ್ಸ್ ಅಂತ ಕೊಡಬಹುದು, ಕೊಡಿ, ಅದರ್ಸ್ ಅಂತ ಕೊಡ್ಲೇಬೇಕಾಗುತ್ತೆ ನೀವು. ಆಮೇಲೆ ನಿಮ್ಮ ಸರ್ಟಿಫಿಕೇಟ್ ನಂಬರ್, ಕಾನ್ವೊಕೇಶನ್ದು ಬಹಳಷ್ಟು ಜನ ಪ್ರಶ್ನೆಯನ್ನ ಕೇಳ್ತಾರೆ, convocation is compulsory for the recruitment ಅಂತ ಕೇಳಿದ್ದಾರೆ ಕೆಲವರು. ಕಾನ್ವೊಕೇಶನ್ ಸಾಮಾನ್ಯವಾಗಿ ನೀವು ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿದ್ದೀರಿ, ನಿಮ್ಮ ಯಾವ ಯಾವ ಒಂದು ಸಬ್ಜೆಕ್ಟ್ ನಲ್ಲೂ ಕೂಡ ಡ್ಯೂ ಇಲ್ಲ, ನೀವು ಎಲ್ಲದರಲ್ಲೂ ಕೂಡ ಕ್ಲಿಯರ್ ಆಗಿದ್ರೆ ನಂತರ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಹಾಗಾಗಿ ನೀವು ಇನ್ನೂ ಕೂಡ ಸಮಯ ಇದೆ, ಕಾನ್ವೊಕೇಶನ್ಗೆ ಅಪ್ಲಿಕೇಶನ್ ಹಾಕಿಲ್ಲ ಅಂತಂದ್ರೆ ನೀವು ಅಪ್ಲಿಕೇಶನ್ ಅನ್ನ ಈಗಲೇ ಹಾಕಿ. ಅದಕ್ಕೆ ಆನ್ಲೈನ್ ಅಲ್ಲೂ ಕೂಡ ಕೆಲವು ಯೂನಿವರ್ಸಿಟಿಗಳು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ, ಹಾಕ್ಬೋದು. ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಕೊಟ್ಟಿಲ್ಲ ಅಂದ್ರೆ ಪೋಸ್ಟ್ ಮುಖಾಂತರ ಕೂಡ ಹಾಕ್ಬೋದು. ನೀವು ಆ ಒಂದು ನಮೂನೆ ಏನಿದೆಯಲ್ಲ, ನಮೂನೆಯನ್ನ ಅಂದ್ರೆ ಅಪ್ಲಿಕೇಶನ್ ಕಾನ್ವೊಕೇಶನ್ ಅಪ್ಲಿಕೇಶನ್ ಅನ್ನ ವೆಬ್ಸೈಟ್ ಇಂದ ಡೌನ್ಲೋಡ್ ಮಾಡ್ಕೋಬಹುದು. ಅದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ ಕೆಲವು ಯೂನಿವರ್ಸಿಟಿಗಳು. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಫೀಸ್ ಅನ್ನ ಕಟ್ಟಿ, ಅಲ್ಲಿ ಚಲನ್ ಕೂಡ ಇರುತ್ತೆ, ಅದಕ್ಕೆ ಫೀಸ್ ಅನ್ನ ಕಟ್ಟಿ ಎಲ್ಲ ಭರ್ತಿ ಮಾಡಿರ್ತಕ್ಕಂತಹ ಒಂದು ಅಪ್ಲಿಕೇಶನ್ ಜೊತೆಗೆ ನಿಮ್ಮ ಎರಡು ವರ್ಷದ ಅಥವಾ ಒಂದು ವರ್ಷದ ಒಂದು ಸರ್ಟಿಫಿಕೇಟ್ ಏನಿದೆಯಲ್ಲ ಅದನ್ನ ಹಚ್ಚಿ, ಸರ್ಟಿಫಿಕೇಟ್ ಅಂತಂದ್ರೆ ಮಾರ್ಕ್ಸ್ ಕಾರ್ಡ್ ಅನ್ನ ಹಚ್ಚಿ ಪೋಸ್ಟ್ ಅನ್ನ ಮಾಡಿ ನಿಮಗೆ ಆದಷ್ಟು ಬೇಗ ಕಳಿಸ್ಕೊಡ್ತಾರೆ. ಒಂದು ವೇಳೆ ಇನ್ನೂ ಕೂಡ ಕಾನ್ವೊಕೇಶನ್ ಫಂಕ್ಷನ್ ಅಂದ್ರೆ ಘಟಿಕೋತ್ಸವ ಫಂಕ್ಷನ್ ಇನ್ನೂ ಕೂಡ ನಿಮ್ಮ ಯೂನಿವರ್ಸಿಟಿಗಳಲ್ಲಿ ಆಗಿಲ್ಲ ಅಂತಂದ್ರೆ ಆಗ ನಿಮಗೆ ಪ್ರಾವಿಷನಲ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ, ಅದನ್ನ ಪಾಸಿಂಗ್ ಅಂತಾನೂ ಕೂಡ ಕರೀತಾರೆ. ಆ ಪಾಸಿಂಗ್ ಸರ್ಟಿಫಿಕೇಟ್ ಅನ್ನ ನೀವು ಎಲ್ಲಿ ಅಧ್ಯಯನವನ್ನ ಮಾಡಿದ್ರೋ ಆ ಅಧ್ಯಯನ ಸಂಸ್ಥೆಯಲ್ಲಿ ಹೋಗಿ ವಿಚಾರಿಸಿದ್ರೆ ಆ ಒಂದು ಅಧ್ಯಯನ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಅಂದ್ರೆ ಯೂನಿವರ್ಸಿಟಿಯಿಂದ ಬಂದಿರತಕ್ಕಂಥ ಆ ಪಾಸಿಂಗ್ ಸರ್ಟಿಫಿಕೇಟ್ ಅನ್ನ ನಿಮಗೆ ಕೊಡ್ತಾರೆ. ಆ ಪಾಸಿಂಗ್ ಸರ್ಟಿಫಿಕೇಟ್ ನಿಮಗೆ ಘಟಿಕೋತ್ಸವ ನಡೆಯುವವರೆಗೆ ಅದು ವ್ಯಾಲಿಡ್ ಇರುತ್ತೆ. ಅದನ್ನೇ ನೀವು ನೀವು ವೆರಿಫಿಕೇಶನ್ ಸಂದರ್ಭದಲ್ಲೂ ಕೂಡ ಅದೇ ಪಾಸಿಂಗ್ ಅನ್ನ ತೋರಿಸಿದ್ರೆ it is valid. So ಅಥವಾ ನಿಮಗೆ ಇನ್ನೂ ಕೂಡ ಪಾಸಿಂಗ್ ಸರ್ಟಿಫಿಕೇಟ್ ನಿಮ್ಮ ಸಂಸ್ಥೆ ಅಥವಾ ನಿಮ್ಮ ಕಾಲೇಜುಗಳಲ್ಲಿ ಹೋದಾಗ ಅಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಯೂನಿವರ್ಸಿಟಿಗಳಿಗೆ ಒಂದು ಅಪ್ಲಿಕೇಶನ್ ಅನ್ನ ಕೊಡಿ. ಅಪ್ಲಿಕೇಶನ್ ಕೊಟ್ಟ ನಂತರ ನಿಮಗೆ ಆ ಒಂದು ಪಾಸಿಂಗ್ ಸರ್ಟಿಫಿಕೇಟ್ ಅನ್ನ ಕೊಟ್ಟೇ ಕೊಡ್ತಾರೆ ಅಂತಕ್ಕಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋಗಳ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಲಭ್ಯವಾಗಿದೆ ಮತ್ತು ಇದರಿಂದ ಹಲವಾರು ನಿಮ್ಮ doubts clear ಆಗಿದ್ದಾವೆ ಅಂತ ಭಾವಿಸ್ತಾ ನಾನು ನೆಕ್ಸ್ಟ್ ಸಂದರ್ಭ.